ಎಲ್ಲರೂ ಏನು ಗೊತ್ತಾ, ಮದುವೆ ಒಂದು ಆಗ್ಬಿಡ್ಬೇಕು, ಮನೆ ಬಿಟ್ಟು ಮಕ್ಳನ್ನ ಕಳಿಸ್ಬಿಡ್ಬೇಕು. ಹೆಣ್ಮಕ್ಳನ್ನ ಮನಸ್ಥಿತಿ ಇರೋದೇ ಹಂಗೆ. ಅವ್ರೊಂದು ಜವಾಬ್ದಾರಿ ತಗೋಬೇಕು. ಆ ಜವಾಬ್ದಾರಿ ತಗೊಂಡಿಲ್ಲ ಅಂದ್ರೆ ಹೆಣ್ಮಕ್ಳುಗಳಿಗೆ ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಇರೋದು ವೇಸ್ಟ್. ಗಂಟ್ಲಲ್ಲಿ ಬ್ಲಡ್ ಬರಬೇಕು, ಆ ಥರ ವಾಮಿಟ್ ಮಾಡೋದು ನಾನು. ಹೆಂಗೆ ಅಂತ ಹೇಳಿದ್ರೆ, ಯಾರಾದ್ರೂ ವಿಷ ತಂದು ಕೊಟ್ರೆ ನನ್ಗೆ ಆಗಲ್ಲ. ಅದು ನಾನೇನು ಬಾಯಲ್ಲಿ ಬಟ್ಟೆ ತುರ್ಕೊಂಡು ಅಳೋದು. ನನ್ನ ಮಗುನ ಬಿಸಾಕಿ ನಾನು ಸಾಯ್ಬೇಕು ಅಂತ ಅನ್ಕೋಬಿಟ್ಟಿದ್ದೆ. ಏನಕ್ಕೆ ಬದುಕಿದೀನಿ ಅಂತ ಫೀಲ್ ಆಗ್ಬಿಡುತ್ತು ಒಂದೊಂದ್ಸಾರಿ. ಯಾವುದೇ ಹೆಣ್ಮಕ್ಳು ಹಣೆ ಬರ ಗೊತ್ತಾಗೋದು ಅವಳು ಮದುವೆ ಆದ್ಮೇಲೆ, ಗಂಡ ಬಂದ್ಮೇಲೆನೆ ಅವಳ ಹಣೆ ಬರ ಏನು ಅಂತ ಫಿಕ್ಸ್ ಆಗೋದು. ಅಪ್ಪನ ಮನೇಲಿ ಫಿಕ್ಸ್ ಆಗಲ್ಲ ಇದು. ಹಾಳಾಗಿ ದುಡಿಬೇಕಾದ್ರೆ ಚೆನ್ನಾಗೇ ಇದ್ರು, ಶೋಕಿ ಮಾಡಕ್ ನಿಂತಂದ್ಮೇಲೆ ಲೈಫ್ ಎಲ್ಲ ಕಿತ್ಕೊಂಡು ಹೋಯ್ತು.
ಬಾಳೊಂದು ಹೋರಾಟ ಮರೆಯದಿರಿ.
ಮೂಲ ಯಾವ ಊರು ನಿಮ್ಮದು?
ಬಿಡದಿ ಹತ್ರ ಬನ್ನಿಕುಪ್ಪೆ, ವಂಡರ್ಲಾದಿಂದ ಎರಡು ಕಿಲೋಮೀಟ್ರು.
ಹಾಂ.
ರೈತರು ನಮ್ಮಪ್ಪ, ಅಮ್ಮ ಇಲ್ಲ.
ಹ್ಞೂ
ಅಪ್ಪನಿಗೆ ಸ್ವಲ್ಪ ಏಜ್ ಆಗಿದೆ. ಅಣ್ಣ ತಮ್ಮ ಇದ್ದಾರೆ. ರೈತರ ಕುಟುಂಬ. ನಾನು ಬಿ ಕಾಮ್ ಓದಿದ್ದೀನಿ. ಸೊ ಅಲ್ಲೇ ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಗೊತ್ತಿರುತ್ತಲ್ಲ, ಹಳ್ಳಿ ಸೈಡಲ್ಲಿ ಗೌರ್ಮೆಂಟ್ ಕಾಲೇಜು ಸ್ಕೂಲ್ಗಳಲ್ಲೇ ಓದಿದ್ದು.
ಹ್ಞೂ
ಡಿಗ್ರಿ ಕೂಡ ಗೌರ್ಮೆಂಟ್ ಕಾಲೇಜೇ ಆಯಿತು ನಂದು. ಸೊ ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ನನ್ನ ಮದುವೆ ಆಗುತ್ತೆ. ನಾರ್ಮಲ್ ಲೈಫ್ ಹೇಗಿತ್ತೋ, ಬಡತನದ ಲೈಫೇನೆ.
ಹ್ಞೂ
ಬಟ್ ಏನೋ ಒಂಥರ ಎಲ್ಲ ಕಲಿಸ್ತು ಬಡತನ ಅನ್ನೋದು. ಇವತ್ತವರೆಗೂ ಬದುಕಕ್ಕೆ ಕಲಿಸಿರೋದು ಆ ಬಡತನ ಅನ್ನೋದು. ನೀರಾವರಿ ಜಮೀನೇನಿಲ್ಲ, ಮಳೆ ಬಂದಾಗ ಮಾಡ್ತಾಯಿದ್ದೋ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿ ಏನು ಬೇಕೋ ಆ ಟೈಮಿಗೆ ಏನು ಬೇಕು ಬೆಳೆ ಅದನ್ನು ಬೆಳೀತಾಯಿದ್ದೋ.
ಹ್ಞೂ
ಸೊ ಒಂದು ಗಂಡ್ಮಗ ಮಾಡೋ ಕೆಲಸನೆಲ್ಲ ನಾನು ಸಿಕ್ಕಾಪಟ್ಟೆ ಕೆಲಸಗಳು ಮಾಡ್ತಾಯಿದ್ದೆ.
ಹ್ಞೂ
ಸೈಕಲ್ ಹೊಡಿಯೋದು, ಅಲ್ಲಿ ಲಗೇಜೆಲ್ಲ ತರೋದು, ಮನೆಗೆ ತರಕಾರಿನ ತಗೊಂಡೋಗಿ ನಮ್ಮ ಅಪ್ಪನಿಗೆ ಮಾರ್ಕೆಟ್ಗೆ ಹಾಕಬೇಕು ಅಂದರೆ ನಾನೋಗಿ ಬಸ್ಸಿಗೆ ಎಲ್ಪ್ ಮಾಡೋದು, ಮತ್ತು ಹಸುಗಳು ಮೇಯ್ಸೋದು, ಕುರಿ ಮೇಯ್ಸೋದು, ಮತ್ತು ಹಸುಗಳಲ್ಲಿ ಹಾಲು ಕರಿಯೋದು. ಹತ್ತು ಲೀಟ್ರ್ ಹಾಲಿದ್ರು ಎರಡು ಹಸಿನಲ್ಲಿ ನಾನು ಒಬ್ಬಳೇ ಕರೆದ್ಬಿಡ್ತಾಯಿದ್ದೆ. ನಮ್ಮಪ್ಪ ನಾನು ಇಬ್ಬರೇ ಹಾಲು ಕರಿ ಹಾಲು ಕರಿತಾ ಇದ್ದಿದ್ದು. ನಮ್ಮ ಅಣ್ಣ ತಮ್ಮ ಏನು ಸಪೋರ್ಟ್ ಇರಲಿಲ್ಲ, ಅಂದರೆ ಅವರೆಲ್ಲ ಹಾಲು ಕರಿಯೋಕ್ಕೆಲ್ಲ ಬರ್ತಾ ಇರಲಿಲ್ಲ ಅವರು. ಸೊ ಇದೆಲ್ಲ ಮಾಡ್ತಾಯಿದ್ದೆ. ಬಟ್ ಹಳ್ಳಿ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದೀನಿ, ಕಾಲು ಚೆನ್ನಾಗಿ ಓಡಾಡಬೇಕಾದ್ರೆ. ಇವತ್ತು ಬಟ್ ಕೈಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ, ಕಾಲಲ್ಲಿ ಓಡಾಡೋಕ್ಕಾಗದೇ ಇದ್ರು.
ಹ್ಞೂ ಹ್ಞೂ ಸೊ ಅವಾಗಿಂದ ಶ್ರಮ ಕಲ್ತಿದ್ದೀರಿ ನೀವು.
ತುಂಬ ಕಲ್ತಿದ್ದೀನಿ. ನಾವು ಯಾವಾಗ ಬಡತನದಲ್ಲಿ ಕಷ್ಟಗಳನ್ನ ಸಹಿಸ್ಕೊಂಡು ಬರ್ತೀವಲ್ಲ, ಆ ಸಹಿಸೋ ಶಕ್ತಿ ನಮ್ಮನ್ನು ಮುಂದೆ ಲೈಫ್ ಮಾಡೋದಕ್ಕೆ ಒಂದು ಪ್ರೇರೇಪಿಸುತ್ತೆ ನಮಗೆ.
ತಾಯಿ ಯಾವಾಗ ತೀರ್ಕೊಂಡ್ರು?
ತಾಯಿ ಟೂ ತೌಸಂಡ್ ಫೋರ್ಟೀನ್ ಅವ್ರಿಗೆ ಒಂದು ಹೆಲ್ತ್ ಇಶ್ಯೂ ಇತ್ತು, ಅದು ತುಂಬ ಸೀರಿಯಸ್ ಆಗಿಬಿಡ್ತು.
ಏನಾಯ್ತು ರೀ?
ಹಂಗಾಗಿ ತೀರ್ಕೊಂಡ್ರು. ಆ ಟೈಮಲ್ಲಿ ನಾವೆಲ್ಲ ಇನ್ನೂ ಡಿಗ್ರಿ ಮುಗಿಸೋ ಅಂಥ ಟೈಮು. ಆ ಟೈಮಲ್ಲಿ ನಮ್ಗೆ ಗೊತ್ತಾಗಲಿಲ್ಲ ನಮ್ಮ ಅಮ್ಮನಿಗೆ ಏನು ಕಾಯಿಲೆ ಇರ್ಬೋದು ಅಂತ. ಆಗಿನ ಕಾಲದಲ್ಲೆಲ್ಲ ಕಾಯಿಲೆ ಬಿದ್ದರೆ ಏನೋ ದೇವ್ರದ್ದೋ ಇಲ್ಲ ಯಾರೋ ಮಾಟ ಮಂತ್ರ ಮಾಡಿಸಿದಾರೋ ಅಂತ ಒಂದು ಪ್ರ ಇದಿರುತ್ತೆ. ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹೋಗಿ ಸ್ವಲ್ಪ ನಮ್ಮ ಅಮ್ಮನಿಗೆ ಹಾಸ್ಪಿಟ್ಲದ್ದು ಒಂದು ಕಮ್ಮಿ ಆಯಿತು. ನಾವು ಅಲ್ಲಿ ಸರಿಯಾಗಿ ತೋರಿಸಿದ್ರೆ ಅವತ್ತು ಉಳ್ಸ್ಕೊಬೋದಾಗಿತ್ತೇನೋ ನಮ್ಮ ಅಮ್ಮನ. ಬಟ್ ತೀರಾ ಕಂಪ್ಲೀಟು ಒಂದು ಲಾಸ್ಟ್ ಸ್ಟೇಜ್ಗೆ ಹೋದಾಗ ಗೊತ್ತಾಯಿತು ಏನೋ ಒಂದು ದೊಡ್ಡ ಕಾಯಿಲೆ ಇದೆ ಅಂತ. ಬಟ್ ಉಳಿಸ್ಕೊಳಕ್ಕಾಗಲಿಲ್ಲ ಲಾಸ್ಟಿಗೂ. ಕಿದ್ವಾಯಿ ಹಾಸ್ಪಿಟಲಲ್ಲೇ ಲಾಸ್ಟ್ ಅಡ್ಮಿಷನ್ ಮಾಡಿದ್ದು. ಅದಾದಮೇಲೆ ನಮ್ಮ ಅಮ್ಮನಿಗಲ್ಲಿ ಏನೋ ಜೀವ ಹೋಗಿಲ್ಲ ಅಂತಲೇ ಅನಿಸ್ತಿತ್ತೋ ಏನೋ ಗೊತ್ತಿಲ್ಲ. ಲಾಸ್ಟಿಗೂ ನನ್ನ ಮನೆಗೆ ಹೋಗಬೇಕು ಅಂತ ಒಂದು ಕಣ್ ಕೈ ಸನ್ನೆ ಮೂಲಕ ಹೇಳೋರು, ಮಾತಾಡೋಕ್ಕಾಗ್ತಿರ್ಲಿಲ್ಲ. ತುಂಬ ತೀರಾ ಟ್ರೀಟ್ಮೆಂಟ್ ಕೊನೆ ಹಂತಕ್ಕೆ ಹೋಗ್ಬಿಟ್ಟಿತ್ತು.
ಮೈ ಕೈಯೆಲ್ಲ ಊತ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಇಲ್ಲ ಮನೆ ಕರ್ಕೊಂಡೋಗ್ಬಿಡೋಣ ಅಂತ. ಸೊ ಮನೆ ಕರ್ಕೊಂಡು ಬಂದಾದ್ಮೇಲೆ ನಮ್ಮ ಅಮ್ಮನ ಮನೆಗೆ ಬಂದು ಒಂದು ಅರ್ಧ ಗಂಟೆ ನಮ್ಮನ್ನೆಲ್ಲ ನೋಡಿ ಆಮೇಲೆ ಜೀವ ಹೋಯ್ತು. ಆವಾಗ ನಾವು ಇದ್ದಿದ್ದು ಕೊಟ್ಟಿಗೆ ಮನೆ. ಬಡತನ ಅಂದರೆ ತೀರಾ ಬಡತನದಲ್ಲೇ ಬಂದಿದ್ದೀವಿ. ಬಟ್ ಆವಾಗ ಆ ಥರ ಬಡತನ, ಬಟ್ ಇವಾಗ ಈ ಥರ ಬಡತನ ಇದೆ. ಬಟ್ ಲೈಫ್ನ ಯಾ ಹೆಂಗಿದ್ರು ತೊಗೊಂಡೋಗ್ಬೇಕಾಗುತ್ತೆ ನಾವು.
ಆಮೇಲೆ ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳು.
ಹ್ಞೂ ಸ್ಕೂಲು ಕಾಲೇಜು ಎಲ್ಲನೂ ಗೌರ್ಮೆಂಟೇ.
ಬಿ ಕಾಮ್ ಕಂಪ್ಲೀಟ್ ಆಯಿತು.
ಹ್ಞೂ ಬಿ ಕಾಮ್ ಕಂಪ್ಲೀಟ್ ಆಗಿದೆ ನಂದು. ಹ್ಞೂ ಇದನ್ನು ನಾನು ಬ್ಯಾಕ್ ಸಬ್ಜೆಕ್ಟ್ಗಳೆಲ್ಲ ಉಳಿಸ್ಕೊಂಡಿದ್ದೆ. ಬಟ್ ಆದರೂ ನಮ್ಮಮ್ಮ ಹುಷಾರಿಲ್ದಿರೋ ಟೈಮಲ್ಲಿ ನಾನು ಅದನ್ನು ನಾನೊಂದು ಧೈರ್ಯ ತಗೊಂಡೆ. ನನ್ನ ಲೈಫಲ್ಲೇ ಸೋಲ್ಬಾರ್ದು ಅನ್ನೋ ಒಂದು ಸಬ್ಜೆಕ್ಟ್ಗಳನ್ನೆಲ್ಲ ಉಳ್ಸ್ಕೊಂಡು ಏನು ಮಾಡ್ಬೇಕು ನಾನು ಅಂತೇಳಿ ಎರಡು ವರ್ಷದಲ್ಲಿ ಬ್ಯಾಕಪ್ ಸಬ್ಜೆಕ್ಟ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡೆ ನಾನು. ಸೊ ಒಂದು ಸಬ್ಜೆಕ್ಟು ಪಾಸಾಗಿರೋದು ಗೊತ್ತಾಗಿಲ್ಲ, ಯಾಕಂದರೆ ಮಧ್ಯ ಮಧ್ಯದಲ್ಲಿ ಈ ಥರ ಬ್ಯಾಕಪ್ಸ್ ಇಟ್ಕೊಂಡ್ರೆ ಯಾವ್ದು ಪಾಸ್ ಆಗೋದು ಯಾವ್ದು ಫೇಲ್ ಆಗೋದು ಅಂತಲೇ ಗೊತ್ತಾಗಲ್ಲ. ಸೊ ರೀಸೆಂಟಾಗಿ ಬೆಡ್ ರಿಡನ್ ಆಗಿರೋ ಟೈಮಲ್ಲಿ ಒಂದು ಸಬ್ಜೆಕ್ಟ್ ಪಾಸ್ ಆಗಿಲ್ಲ ಅಂತ ಗೊತ್ತಾಯ್ತು ನನಗೆ. ಹೆಂಗೆ ಶಾಕ್ ಆಯಿತು ಅಂದರೆ ನನಗೆ, ಮುಗೀತಲ್ಲಪ್ಪ, ಇಷ್ಟು ಕಷ್ಟಪಟ್ಟು ನಾನು ಡಿಗ್ರಿ ಪಾಸ್ ಮಾಡ್ಕೊಂಡಿದ್ದು ಇದಕ್ಕೆ ನಾ ಒಂದು ಸಬ್ಜೆಕ್ಟ್ ಪಾಸ್ ಆಗಿಲ್ವಲ್ಲ, ಈ ಟೈಮಲ್ಲಿ ಹೋಗಿ ನಾನು ಹೆಂಗೆ ವೀಲ್ ಚೇರಲ್ಲಿ ಹೋಗಿ ಹೆಂಗೆ ಎಕ್ಸಾಮ್ ಬರೀಲಿ ಅಂತ ಟೆನ್ಷನ್ ಆಗಿಬಿಡ್ತು ನನಗೆ. ಆಮೇಲೆ ನಮ್ಮ ಅಮ್ಮನ ಕನ್ಸೋದು ಡಿಗ್ರಿ ಪಾಸ್ ಆಗಬೇಕು ಅನ್ನೋದು. ನೀ ಓ ಇತ್ತು, ಆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಳ್ಳಿಲ್ಲ ಅಂತ ಕೊರಗೆ ಇರುತ್ತಲ್ಲ ನನಗೆ, ಆ ಕೊರಗುನ್ ಬಿಡಬಾರ್ದು ಅಂದ್ಬಿಟ್ಟು ನನ್ನ ತಮ್ಮ ಎಕ್ಸಾಮ್ ಬರೆಯೋ ಒಂದು ಸೆಂಟ್ರ್ಗಳಿಗೆ ಹೋಗಿ ನನ್ನ ಎಕ್ಸಾಮ್ ಬರ್ದು ಪಾಸ್ ಮಾಡ್ಕೊಂಡಿದ್ದು.
ಮಗಳು ಡಿಗ್ರಿ ಮಾಡಬೇಕು ಅಂತಿತ್ತು ಅವ್ರಿಗೆ.
ಅಂತ ಕಷ್ಟಪಟ್ಟಿರೋ ಟೈಮಲ್ಲಿ ಇವಾಗ ನೋಡಿದ್ರೆ ಬೆಡ್ ರಿಡನ್ ಟೈಮಲ್ಲಿ ಈ ಸಬ್ಜೆಕ್ಟ್ ಪಾಸ್ ಆಗಿಲ್ವಲ್ಲ ಅಂತ ಬೇಜಾರಾಗ್ಬಿಡ್ತು ನನಗೆ. ಆದರೂ ಬಿಟ್ಟಿಲ್ಲ ನಾನು, ಬೇರೆಯವ್ರ ಹತ್ರ ಎಲ್ಲ ಬುಕ್ಸ್ ಇಸ್ಕೊಂಡು ಓದಿ ಬೆಡ್ ಮೇಲೆ ಕೂತು ಓದೋದು. ಈ ಥರ ಆಗಿದ್ರು ಆಕ್ಸಿಡೆಂಟ್ ಆಗಿದ್ರು ಓದಿ ಎಲ್ಲ ಮಾಡಿ ಒಂದಿನ ಕಾರಲ್ಲಿ ಹೋಗ್ಬಿಟ್ಟು ಎಲ್ಪ್ ತಗೊಂಡು ಅಲ್ಲೆಲ್ಲ ಮೆಟ್ಲುಗಳಿದ್ದಾವೆ, so J V I T college Bidadi ಹತ್ರ ಎಕ್ಸಾಮ್ ಸೆಂಟ್ರು, ಅಲ್ಲಿಗೆ ಹೋಗಿ ನಾನು ವೀಲ್ ಚೇರಲ್ಲಿ ಹೋಗಿರೋದು ನೋಡ್ಬಿಟ್ಟು ನನಗೆ ಎಲ್ಲರೂ ಆಶ್ಚರ್ಯ ಪಟ್ಕೊತಾ ಇದ್ದಾರೆ, ಇವರೇನು ಎಕ್ಸಾಮ್ ಬರೆಯಕ್ಕೆ ಬಂದಿದ್ದಾರೆ ಅಂತ. ಬರ್ದೆ, ಬರ್ದಾದ್ಮೇಲೆ ಹೆಂಗೋ ಒಳ್ಳೆ ಮಾರ್ಕ್ಸ್ ಬಂತು, ಪಾಸ್ ಆಯಿತು ಸಬ್ಜೆಕ್ಟು, ಖುಷಿ ಆಯಿತು, ಅಪ್ಪ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡೆ ಅಂತ. ಬಟ್ ಕಾನ್ವೊಕೇಶನ್ಗೆ ಅಪ್ಲೈ ಮಾಡೋಕ್ಕೆ ಒಂದು ಮಾರ್ಕ್ಸ್ ಕಾರ್ಡ್ದು ಒಂದು ಕೊರತೆಯಿಂದ ಮಾಡಿಲ್ಲ ಅಷ್ಟೇ. ಬಟ್ ಪಾಸ್ ಆಗಿದೆಯಲ್ಲ, ಅದ್ರ ಪ್ರೂಫ್ ಎಲ್ಲ ನನ್ನ ಹತ್ರ ಇದೆ, ಖುಷಿ ಆಯಿತು ಡಿಗ್ರಿ ಕಂಪ್ಲೀಟ್ ಆಯಿತು ಅಂತ. ಅದೊಂದು ಕಂಪ್ಲೀಟ್ ಮಾಡ್ಕೊಂಡೆ. ಲೈಫ್ ಇನ್ಕಂಪ್ಲೀಟ್ ಆದ್ರೂ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡೆ ಅಂತ ಒಂದು ಖುಷಿ ಇದೆ. ಓದಿದ್ದೆಲ್ಲ ಆದಮೇಲೆ ಎರಡು ವರ್ಷ ಮನೇಲಿದ್ದೆ. ಆ ಟೈಮಲ್ಲಿ ಡಿಗ್ರಿ ಮಾಡೋ ಬ ಮಾಡಿರೋಳು ಹೋಗ್ಬಿಟ್ಟು ನೀನು ಏನಕ್ಕೆ ಬೇರೆ ಕೆಲಸ ಮಾಡಬೇಕು, ಮದುವೆ ಆಗೋವರೆಗೂ ಸುಮ್ಮನೆ ಇರು ಮನೇಲಿ ಅಂತ ನಮ್ಮಮ್ಮ ಅನ್ನೋರು. ನಾನು ಬಿಡದೆ, ಛಲ ಬಿಡದೆ ಒಂದು ಮಿಷಿನ್ ತಗೊಳ್ಳೋ ಒಂದು ಹಂತಕ್ಕೆ ಹೋದೆ. ಯಾಕೆ ಅಂದರೆ ನಂಗೆ ಟೈಲರಿಂಗ್ ಅಂದರೆ ತುಂಬ ಹುಚ್ಚು. ಅದನ್ನು ಕಲಿಯ ಕಲಿಬೇಕು ಅಂತ ಹೋಗಿ ಎರಡು ಕಡೆ ನಾನು ಟ್ರೈ ಮಾಡಿ ಕಲ್ತ್ಕೊಂಡೆ. ಅದನ್ನು ಕಲಿತೆ, ಕಲ್ತಾದ್ಮೇಲೆ ಮಿಷಿನ್ ತಂದು ಕೊಡ್ತಾಯಿಲ್ಲ. ಯಾಕಂದರೆ ಅವಾಗ ಬಡತನ ಗೊತ್ತಲ್ವಾ, ಮಿಷಿನ್ ತಂದು ಕೊಟ್ಟಿಲ್ಲ ಅಂತ ಮೂರು ದಿನ ಉಪವಾಸ ಇದ್ಕೊಂಡು ಜಗಳ ಮಾಡ್ಕೊಂಡು ಎಲ್ಲ ಮಾಡಿ ಆಮೇಲೆ ಹೆಂಗೋ ರಾಗಿ ಮಾರಿ ಮಿಷಿನ್ ತಂದು ಕೊಟ್ಟರು. ಆರು ಸಾವಿರದ ಒಂಬೈನೂರು ರೂಪಾಯಿ ಅವತ್ತೇ.
ಹೊಲಿಗೆ ಮಿಷಿನು.
ಹೊಲಿಗೆ ಮಿಷಿನ್ ಇಲ್ಲೇ ಇದೆ, ಅದು ಇದೆ.
ಇದೇ ಮಿಷಿನು
ನಾನು ಎಲ್ಲೋದ್ರೂ ಅದನ್ನು ಬಿಟ್ಟಿಲ್ಲ. ನನ್ನ ಕಾಲು ಆಗದೆ ಇವತ್ತು ಇಲ್ಲೇ ತಂದು ಇಟ್ಕೊಂಡಿದ್ದೀನಿ.
ಮೆರಿಟ್ ಕಂಪ್ನಿದು.
ಹಾಂ, ಇದೇ ಮಿಷಿನು.
ವಾವ್.
ಬಟ್ ಒಂದು ಕಾಲಕ್ಕೆ ಮಾರ್ಬಿಡೋಣ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಯಾಕೆ ಅಂದರೆ ಕರೋನಾ ಟೈಮಲ್ಲಿ ಅಷ್ಟು ಕಷ್ಟ ಆಗ್ಬಿಟ್ಟಿತ್ತು ನನಗೆ.
ದುಡ್ಡಿಗೆ
ಆದರೆ ಒಂದು ಕಡೆ ಅನಿಸ್ತಾ ಇತ್ತು, ಇದು ನಮ್ಮ ಅಪ್ಪ ಅಷ್ಟು ಕಷ್ಟಪಟ್ಟು ರಾಗಿ ಮಾರಿ ತಂದ್ಕೊಟ್ಟಿರೋದು, ಇದೊಂದು ನೆನಪಲ್ವ ನನಗೆ, ಯಾವತ್ತೂ ಲಕ್ಷ್ಮಿನ ಬೇರೆಯವ್ರಿಗೆ ಮಾರಬಾರ್ದು ಅಂತ ಅನಿಸ್ಬಿಟ್ಟು ಎಲ್ಲೋದ್ರೂ ಬಿಟ್ಟಿಲ್ಲ. ಇವತ್ತು ನನ್ನ ಜೊತೆನೇ ಇಟ್ಕೊಂಡಿದ್ದೀನಿ ಅದನ್ನು. ಈ ಇದೇ ಟೇಬಲ್ ಮೇಲೆ ಇವತ್ತು ಮಣ್ಣಿನ ಜ್ಯುವೆಲರಿ ಎಲ್ಲ ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಮಾಡ್ಕೊತೀನಿ. ಆ ಸೈಡಲ್ಲಿ ಆನ್ಲೈನ್ ಕ್ಲಾಸ್ ಮಾಡಬೇಕಾದ್ರೆ ಇಲ್ಲೊಂದು ಕ್ಯಾ ಇದನ್ನ ಇಟ್ಕೊಬಿಟ್ಟು ಟ್ರೈಪೋಡು ಇಲ್ಲಿ ಇಟ್ಕೊಂಡು ಮಾಡ್ತೀನಿ, ಕ್ಲಾಸ್ ಹೇಳ್ಕೊಡ್ತೀನಿ. ಅದನ್ನು ಸುಮ್ಮನೆನೂ ಬಿಟ್ಟಿಲ್ಲ, ಮೋಟ್ರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದಾಗ ಹೊಲಿಗೆ ಹಾಕತ್ತೀನಿ ಕೈಯಲ್ಲಿ. ಮೋಟ್ರ್ ಫಿಕ್ಸ್ ಮಾಡ್ಕೊಂಡು ಕೈಯಲ್ಲಿ ಒತ್ತಿ ಒತ್ತಿ ನಿಧಾನಕ್ಕೆ ಹೊಲಿಗೆ ಹಾಕತ್ತೀನಿ. ಎಷ್ಟು ಹುಚ್ಚಂದ್ರೆ ರಾತ್ರಿ ಎಲ್ಲ ಹೊಲಿತಾ ಇದ್ದೆ ಬ್ಲೌಸ್ನ, ಅಷ್ಟು ಹುಚ್ಚಿ ನಾನು.
ಊರಲ್ಲಿ?
ಸಿಕ್ಕಾಪಟ್ಟೆ ಬ್ಲೌಸ್ ಹೊಲ್ದಿದ್ದೀನಿ, ಸಿಕ್ಕಾಪಟ್ಟೆ ಸೀರೆಗಳನ್ನೆಲ್ಲ ಆಕ್ಸಿಡೆಂಟ್ ಆದಮೇಲೆ ದಾನ ಮಾಡಿಬಿಟ್ಟಿದ್ದೀನಿ. ಒಂದು ಎರಡು ಮೂರು ಸೂಟ್ ಕೇಸ್ ದಾನ ಮಾಡಿದ್ದೀನಿ. ಅಂದರೆ ಅಷ್ಟು ಹುಚ್ಚು ಅಂದರೆ ನಂಗೆ ಸೀರೆ ಹಾಕೊಳಕ್ಕೆ ಹುಚ್ಚಿರಲಿಲ್ಲ, ತಗೊಳ್ಳೋದು ಬಟ್ಟೆಗಳನ್ನ ಹೊಲಿಯೋದು, ಹೊಲಿಯೋಕೆ ಹುಚ್ಚು ಅಷ್ಟು. ಹಂಗೆ ಮಾಡಿ ಮಾಡಿ ಎಲ್ಲರಿಗೂ ದಾನ ಮಾಡಿದ್ದು. ಆಕ್ಸಿಡೆಂಟ್ ಆದಮೇಲೆ ಹಾಕೊಳಕ್ಕಾಗಲ್ಲ, ಮತ್ತು ಇನ್ನೇನು ಬೆಡ್ ಮೇಲೆ ಎಲ್ಲಿ ಸೀರೆ ಉಟ್ಕೊಳಕ್ಕಾಗುತ್ತಾ? ಅಪ್ರೂಪಕ್ಕೆ ಇವತ್ತು ಹಾಕೋತೀನಿ, ನೋಡಿದ್ರೆ ಆಶ್ಚರ್ಯ ಪಡ್ತಾರೆ ನೋಡಿದವರೆಲ್ಲ, ಏನು ಇವ್ರು ಒಂದು ಪ್ಯಾಂಟೇ ಹಾಕೊಳಕ್ಕಾಗಲ್ಲ, ಹೋಗಿ ಸೀರೆ ಉಟ್ಕೊಂಬಂದಿದ್ದಾಳೆ ಅಂತ. ಸೀರೆನೂ ಉಟ್ಕೋತೀನಿ ಅಪರೂಪಕ್ಕೆ.
ಓ
ಆದರೆ ತುಂಬ ಕಷ್ಟಪಟ್ಟು ಉಟ್ಕೋಬೇಕು, ಎರಡು ಅವರ್ ಬೇಕು ನನಗೆ ಬೆಡ್ ಮೇಲೆ ಸೀರೆ ಉಟ್ಕೊಳ್ಳೋದಕ್ಕೆ.
ಓ ಮಲ್ಕೊಂಡೆ ಉಟ್ಕೋಬೇಕು.
ಮಲ್ಕಂಡೆನೆ ಮಲ್ಕಂಡೆನೆ ಈ ಕಡೆಯಿಂದ ಈ ಕಡೆಗೆ ಎಳೆಯೋಕೆ ಒಂದು ಅರ್ಧ ಗಂಟೆ ಬೇಕು ನನಗೆ. ಹಂಗೆ ಮಾಡಿನೂ ಸೀರೆ ಉಟ್ಕೋತೀನಿ ಯಾವ್ದಾದ್ರು ಫಂಕ್ಷನ್ ಇದ್ದಾಗ ಅಷ್ಟೇ, ಯಾವಾಗಲೂ ಹಾಕೊಳ್ಳಲ್ಲ.
ಅಲ್ಲ, ಬೆಂಗಳೂರಿಗೆ ಬರಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಆ ಥರದ್ದು ಏನು ಮಾಡ್ಕೊಳ್ಳಿಲ್ಲ.
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಹೆಣ್ಮಕ್ಳನ್ನ ಬಿಡಲ್ಲಲ್ಲ, ಅದರಲ್ಲೂ ಚೆನ್ನಾಗಿರೋರನ್ನ ಬಿಡಲ್ಲ.
ಹ್ಞೂ
ಇವತ್ತು ಬೇಕಾದ್ರೆ ಬೀದಿಗೆ ಬಿಡ್ತಾರೆ, ಇವಾಗ ನನಗೇನು ಯೂಸ್ ಇಲ್ವಲ್ಲ ನಾನು, ಅದಕ್ಕೆ ಇವಾಗೆಲ್ಲ ಬೀದಿಗೆ ಬಿಟ್ಟಿದ್ದಾರೆ. ಈಗ ಯಾರು ಏನು ಮಾಡಿದ್ರು ಕೇಳಲ್ಲ, ಅದಕ್ಕೆ ಕೆಟ್ಟಾರಿ ತುಳಿಬಾರ್ದು ಅನ್ನೋದು ನನ್ನ ಮನಸ್ಥಿತಿ ಅಷ್ಟೇ. ಅವತ್ತು ಚೆನ್ನಾಗಿದ್ದೆ. ಹಾಂ, ಎಲ್ಲರೂ ಏನು ಗೊತ್ತಾ, ಮದುವೆ ಒಂದು ಆಗ್ಬಿಡ್ಬೇಕು, ಮನೆ ಬಿಟ್ಟು ಮಕ್ಳನ್ನ ಕಳಿಸ್ಬಿಡ್ಬೇಕು ಹೆಣ್ಮಕ್ಳನ್ನ. ಮನಸ್ಥಿತಿ ಇರೋದೇ ಹಂಗೆ. ಹೋಗ್ಲಿ ಅವ್ಳು ಚೆನ್ನಾಗಿರ್ತಾಳ ಇಲ್ವಾ, ಅಕಸ್ಮಾತ್ ಚೆನ್ನಾಗಿರ್ಲಿಲ್ಲ ಅಂದರೆ ಅವ್ಳಿಗೆ ಏನಾದರೂ ಒಂದು ದಾರಿ ಮಾಡಬೇಕು ಅನ್ನೋದು ತವ್ರ ಮನೆಯವರು ಸ್ವಲ್ಪ ಇರಬೇಕಲ್ವ, ಅವ್ರೊಂದು ಜವಾಬ್ದಾರಿ ತೊಗೋಬೇಕು. ಆ ಜವಾಬ್ದಾರಿ ತಗೊಂಡಿಲ್ಲ ಅಂದರೆ ಹೆಣ್ಮಕ್ಳುಗಳಿಗೆ ಅಣ್ಣ ಆಗಲಿ ತಮ್ಮ ಆಗಲಿ ಇರೋದು ವೇಸ್ಟು. ಟೂ ತೌಸಂಡ್ ಫಿಫ್ಟೀನಲ್ಲಿ ಮದುವೆ ಆಯಿತು, ಫೋರ್ಟೀನಲ್ಲಿ ಅಮ್ಮ ಹೋದರು. ಆ ಅಮ್ಮ ಹೋಗಿ ನಮ್ಮ ಅವ್ವ ಹೋಗಿ ಒಂದು ವರ್ಷಕ್ಕೆ ಮದುವೆ ಮಾಡಬೇಕು ಅಂತ ಇತ್ತು. ಸೊ ಅಷ್ಟರಲ್ಲಿ ನೀನು ಏನಾದ್ರು ಮಾಡ್ಕೊ, ನೀನು ಬಂದವ್ರಿಗೆ ಒಪ್ಕೋಬೇಕು ಅಂತ ಹೇಳಿದ್ರು ಮನೇಲಿ. ಸರಿ, ಯಾವುದೋ ಒಂದು ಹಳ್ಳಕ್ಕೆ ಬೀಳಿಸೇ ಬೀಳಿಸ್ತಾರೆ ಅಂತ ಗೊತ್ತಿತ್ತು, ಯಾವುದಾದ್ರೆ ಏನು ಅಂತ ಚೂಸ್ ಮಾಡ್ಕೊಂಡಿದ್ದು ಇಂಥ ಹಳ್ಳಕ್ಕೆ ಬಿದ್ದೆ ಅಷ್ಟೆ. ಅದು ಬಿ ಅದು ಹೆಬ್ಬೂರ್ ಹತ್ರ ತುಂಬ ಹಠ ಮಾಡ್ಕೊಂಡು ಕೂತ್ಕೊಬಿಟ್ರು ಮದುವೆ ಆಗೋ ಟೈಮಲ್ಲಿ.
ಯಾರು ಬರ
ಅವಾಗೇನೋ ಏನಂತ ಅವ್ರಿಗೆ ಗೊತ್ತಾ, ಫಸ್ಟ್ ಒಂದು ನೋಡ್ತಾರೆ ತಾಯಿ ಇಲ್ದೋಳು, ಇನ್ನೊಂದು ನೋಡ್ತಾರೆ ಬಡತನ, ಕೊಟ್ಟಿಗೆ ಮನೇಲಿ ಇದ್ದಾರೆ, ಹೆಣ್ಮಕ್ಳನ್ನ ಫ್ರೀಯಾಗಿ ಕೊಡ್ತಾರೆ, ಮದುವೆ ಮಾಡ್ಕೊಬಿಡ್ತೀವಿ ಅಂದರೆ ಮುಗೀತು. ಮದುವೆನ ಅವ್ರು ಮಾಡ್ಕೊಂಡಿಲ್ಲ, ನಮ್ಮ ಮನೇಲೇ ನಮ್ಮ ಅಣ್ಣ ಸಾಲ ಮಾಡಿ ಮದುವೆ ಮಾಡಿರೋದು ನನಗೆ. ಸೊ ಆವಾಗಲೇ ಕೊಟ್ಟಿಗೆ ಮನೇಲಿ ಇದ್ರೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಮಾಡಿದ್ದ, ಚೆನ್ನಾಗಿ ಮಾಡಿದ್ದ, ಇಲ್ಲ ಅಂತ ಹೇಳ್ಬಾರ್ದು. ಆದರೆ ಏನು ಗೊತ್ತಾ, ಮದುವೆ ಆದವರು ಅಷ್ಟು ಯೋಗ್ಯತೆಯಿಂದ ನೋಡ್ಕೊಬೇಕು, ಈ ಥರ ಕಷ್ಟದಲ್ಲಿ ಬಂದಿದ್ದಾರೆ, ಇನ್ನು ಮುಂದೆ ಕಷ್ಟ ಕೊಡಬಾರ್ದು ಅಂತ ಗಂಡ ಮನೆಯವರು ಚೆನ್ನಾಗಿ ನೋಡ್ಕೊಂಡ್ರೆ ಹೆಣ್ಮಕ್ಳು ಜೀವನ ಚೆನ್ನಾಗಿರುತ್ತೆ. ಯಾವುದೇ ಹೆಣ್ಮಕ್ಳು ಹಣೆ ಬರ ಗೊತ್ತಾಗೋದು ಅವಳು ಮದುವೆ ಆದಮೇಲೆ, ಗಂಡ ಬಂದ ಮೇಲೇ ಅವಳ ಹಣೆ ಬರ ಏನು ಅಂತ ಫಿಕ್ಸ್ ಆಗೋದು. ಅಪ್ಪನ ಮನೇಲಿ ಫಿಕ್ಸ್ ಆಗಲ್ಲ ಇದು.
ಅಪ್ಪನ ಮೇಲೆ ಗೊತ್ತೇ ಆಗಲ್ಲ.
ಅಪ್ಪನ ಮನೇಲಿ ಲೈಫ್ ಲಾಂಗ್ ಬದುಕಲ್ವಲ್ಲ ನಾವು, ಇಪ್ಪತ್ತು ವರ್ಷ ಬದುಕ್ಬೋದು.
ಅದಾದಮೇಲೆ ನಾವು ಇನ್ನೊಂದು ಅರವತ್ತು ವರ್ಷ ಬದುಕಿದ್ರು ಗಂಡನ ಜೊತೆನೇ ಬದುಕೋದಲ್ವಾ? ಆ ಲೈಫೇ ಹಣೆ ಬರ,
ಅಲ್ಲೇನು ಟ್ವಿಸ್ಟ್ ಆಗುತ್ತೆ ಅದೇ ಟ್ವಿಸ್ಟು.
ಅದು ಹಣೆ ಬರ. ಅದೇ ಹೇಳಿದ್ನಲ್ಲ, ಆ ಟ್ವಿಸ್ಟ್ ಏನೇ ಆಗಿದ್ರು ಒಳ್ಳೇದಾಗಿದ್ರೆ ಒಳ್ಳೇದು ಅಂತ, ಕೆಟ್ಟದಾಯ್ತಾ ಮುಗೀತು, ಹಳ್ಳಕ್ಕೆ ಬಿದ್ದೆ, ಇನ್ನೆದ್ದು ಬರೋಕ್ಕಾಗಲ್ಲ ಅಷ್ಟೇ.
ಏನಾಯ್ತು? ಯಾರು ವರ? ಅದೇ ವರ ಯಾರು ಅಂತ ಹೇಳ್ತಿದ್ರಿ?
ಇವರು ಕುಣಿಗಲ್ ಹತ್ರ ಹೆಬ್ಬೂರು, ಹೆಬ್ಬೂರಿಂದ ಒಳಗಡೆ ಹೋಗಬೇಕು, ಒಂದು ಹಳ್ಳಿ, ಅಲ್ಲಿಂದ ಬರ್ತಾರೆ. ಬಟ್ ಇದ್ದಿದ್ದು ಸಿಟಿಲೇ. ನಾನೇನು ಅವರ ಆಸ್ತಿ ಹಣ ಎಲ್ಲ ನೋಡ್ಕೊಂಡು ಮದುವೆ ಆಗಿದ್ರೆ ಇವತ್ತು ಇನ್ನೂ ಏನೇನೋ ಮಾಡ್ಬೋದಾಗಿತ್ತು. ಹಣ ಆಸ್ತಿ ನನಗೆ ಇಂಪಾರ್ಟೆಂಟ್ ಅಲ್ಲ, ಕೈಯಲ್ಲಿ ದುಡಿಮೆ ಇದೆ, ಕೆಲಸ ಮಾಡ್ತಿದ್ದಾರೆ.
ಏನು ಜಾಬ್ ಮಾಡ್ತೀರ?
ನಾನು ಬಂದಾಗ ಬಾಡಿಗೆ ಮನೆಯೇ ನೋಡಿದ್ದು. ನಾನು ನಿಮ್ಮದೇನು ಸ್ವಂತ ಮನೆ ಇದೆಯಾ, ಬೆಂಗಳೂರಲ್ಲಿ ಅದು ಇದೆಯಾ, ನಿಮ್ಮ ಕಾರ್ ಇದೆಯಾ, ಬೈಕ್ ಇದೆಯಾ ಅಂತ ಏನೂ ಕೇಳಲಿಲ್ಲ ನಾನು, ಏನೂ ಕೇಳಲಿಲ್ಲ.
ಏನು ಕೇಳೋಕ್ಕೆ ಹೋಗಿಲ್ಲ. ಇವಾಗೆಲ್ಲ ಕೇಳ್ತಾರೆ.
ಕೇಳಿ ನೋಡಿ ಸರ್, ಏನು ಗೊತ್ತಾ, ನಮ್ಮ ಮನೆ ಬರದಲ್ಲಿ ಏನು ಬರ್ದಿತ್ತೋ ಅದೇ ಆಗೋದು.
ಈಗ
ಹಣ ಆಸ್ತಿಗೆ ಆಸೆ ಪಟ್ಟರೆ ನಿಜವಾಗ್ಲೂ ಲೈಫಲ್ಲಿ ಮುಂದೆ ಬರೋಕ್ಕಾಗಲ್ಲ. ಹಣ ಆಸ್ತಿ ಯಾವತ್ತೂ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ. ಆದರೆ ಅವತ್ತು ನಾನು ಇವ್ರದ್ದು ಕೆಲಸ ಕೆಲಸ ಮಾಡ್ತಿದ್ದಾರೆ ಅಂತ ನೋಡಿದೆ. ಇವ್ರ ಹತ್ರ ಒಂದು ಕಾರ್ ಇರಲಿಲ್ಲ, ಒಂದು ಬೈಕ್ ಇರಲಿಲ್ಲ. ಊರಲ್ಲಿದೆ, ಆದರೆ ಊರಲ್ಲಿ ಹೋಗಲ್ಲ ಅಂತ ಗೊತ್ತು ನನಗೆ. ಊರಲ್ಲಿ ಹೋಗಿ ಏನು ಬದುಕಕ್ಕಾಗುತ್ತಾ? ಬೆಂಗಳೂರಲ್ಲಿ ಕೆಲಸ ಕಲ್ತಾದ್ಮೇಲೆ ಯಾರಾದರೂ ಊರಿಗೆ ಹೋಗ್ತಾರಾ? ಊರಿಗೆ ಹೋಗಲ್ಲ ಅಂತ ಗೊತ್ತಿತ್ತು. ನಾನು ಬಂದಾದ ಮದುವೆ ಆದಮೇಲೂ ಬಾಡಿಗೆ ಮನೆಯೇ ಮಾಡಿದ್ದು. ಅವತ್ತು ಒಂದು ಬೈಕು ಇರಲಿಲ್ಲ ಅವ್ರ ಹತ್ರ. ನಾವು ಬಂದಾದ್ಮೇಲೆ ಕಾರ್ ತಗೋತೀವಿ, ಏನೋ ಗೊತ್ತಿಲ್ಲ, ಅದೃಷ್ಟ ಕುಲಾಯಿಸ್ತು ಅಂತಲೇ ಹೇಳ್ಬೋದು. ಅವರು ಕೆಲಸ ಹಂಗೆ ಮಾಡ್ತಾಯಿದ್ರು, ಆಳ್ ಥರನೇ ಕೆಲಸ ಮಾಡ್ತಿದ್ರು ಸ್ಟಾರ್ಟಿಂಗಲ್ಲಿ.
ಏನು ಕೆಲಸ ಮಾಡೋದು?
ರೀವೈಂಡಿಂಗ್ ಶಾಪು ಇತ್ತು ಇವ್ರದ್ದು.
ಅದೇ ಮೋಟ್ರ್ ರಿವೈಂಡಿಂಗು, ಆ ತಾಮ್ರ ಸುತ್ತಾ ಇರ್ತಾರಲ್ಲ.
ಹ್ಞೂ ಅದರಲ್ಲಿ ಚೆನ್ನಾಗಿತ್ತು.
ಹ್ಞೂ.
ಹತ್ತು ಜನ ಕೆಲ್ಸಕ್ಕಿದ್ರು, ಕೆಲ್ಸಕ್ಕಿದ್ದಿದ್ದು ಹತ್ತು ಜನ.
ಓ, ಓನರು.
ಇವ್ರು ಓನರು. ಅವಾಗ ಆಳ್ ಥರ ಕೆಲಸ ಮಾಡೋರು. ಅದಕ್ಕೆ ಹೇಳೋದು, ಆಳಾಗಿ ದುಡ್ದವನು ಅರಸನಾಗಿ ಬಾಳಬಲ್ಲ ಅಂತ ಹೇಳ್ತಾರಲ್ಲ, ಆಳಾಗಿ ದುಡಿಬೇಕಾದ್ರೆ ಚೆನ್ನಾಗೇ ಇದ್ರು. ಶೋಕಿ ಮಾಡೋಕೆ ನಿಂತಂದ್ಮೇಲೆ ಲೈಫ್ ಎಲ್ಲ ಕಿತ್ಕೊಂಡು ಹೋಯ್ತು. ಹಂಗೆ ಆಗ್ಯೋದು. ಅದು ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಾನು.
ಸೊ ಎರಡು ಸಾವಿರದ ಹದಿನೈದರಲ್ಲಿ ಮದುವೆ ಆಯಿತು.
ಹ್ಞೂ ಹದಿನೈದಲ್ಲಿ ಮದುವೆ ಆಯಿತು. ಹದಿನಾರರಲ್ಲಿ ನನ್ನ ಮಗ ಹುಟ್ಟ. ಹದಿನಾರು ಮಾರ್ಚ್ ಟ್ವೆಂಟಿ ಫೋರ್ತ್ಗೆ. ಸೊ ಅವ್ನು ಬಂದಾದ್ಮೇಲೆ ಇನ್ನೂ ಚೆನ್ನಾಗಾಯಿತು ಲೈಫೆಲ್ಲ, ಇಲ್ಲ ಅಂತ ಹೇಳ್ಬಾರ್ದು. ಬಟ್ ನನಗೆ ಹೆಲ್ತ್ ಇಶ್ಯೂಸ್ ಎಲ್ಲ ತುಂಬ ಆಗ್ತಿತ್ತು. ನನಗೆ ಏನೋ ಬ್ರೀಸ್ದು ಒಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಹಾಲು ಕುಡ್ಸೋಕ್ಕಾಗ್ತಿರ್ಲಿಲ್ಲ, ಎದೆ ಹಾಲು ಕುಡ್ಸೋಕ್ಕಾಗ್ತಿರ್ಲಿಲ್ಲ. ಗೊತ್ತಿಲ್ಲ ಏನೇನು ಕಷ್ಟ ಅಂದರೆ, ನನಗೆ ಅಪ್ಪನ ಮನೇಲಿ ಒಂಥರ ಕಷ್ಟಪಟ್ಟೆ, ಮದುವೆ ಆದಮೇಲೆ ಇನ್ನೊಂಥರ ಕಷ್ಟ ಸ್ಟಾರ್ಟ್ ಆಗಿಬಿಡ್ತು, ಮತ್ತು ಆಕ್ಸಿಡೆಂಟ್ ಆದಮೇಲೆ ಇನ್ನೊಂಥರ ಕಷ್ಟ. ಈ ಮೂರು ಆ್ಯಂಗಲಲ್ಲಿ ನೋಡ್ಬಿಟ್ರೆ ನನ್ನ ಲೈಫ್ನ ಏನಕ್ಕೆ ಬದುಕಿದ್ದೀನಿ ಅಂತ ಫೀಲ್ ಆಗ್ಬಿಡ್ತು ಒಂದೊಂದು ಸಾರಿ ನನಗೆ. ಸೊ ಹಾಲು ಕುಡ್ಸೋಕೆ ಆಗದೆ ಇರೋ ಒಂದು ಪ್ರಾಬ್ಲಮ್ಗೆ ಯಾವ ಥರ ನರಳಿದ್ದೀನಿ ಅಂತ ಹೇಳಿದ್ರೆ, ನನ್ನ ಮಗುನ ಬಿಸಾಕಿ ನಾನು ಸಾಯಬೇಕು ಅಂತ ಅನ್ಕೊಬಿಟ್ಟಿದ್ದೆ. ಆ ಥರ ಒಂದು ಲೆವೆಲ್ಲಿಗೆ ನನಗೆ ಪೇನ್ ಆಗ್ತಾಯಿತ್ತು. ಮೈ ಮೇಲೆ ಬಟ್ಟೆ ಹಾಕತ್ತಾ ಇರಲಿಲ್ಲ ನಾನು, ಒಂದು ಬಟ್ಟೆನೂ ಮೈ ಮೇಲೆ ಮುಚ್ಕೋತಾ ಇರಲಿಲ್ಲ. ಅಂಥ ಒಂದು ಸಿಚುವೇಶನ್ಗೆ ಹೋಗ್ಬಿಟ್ಟಿದ್ದೆ ನಾನು. ಮಗು ಹತ್ರಕ್ಕೆ ಬಂದರೆ ಮಗು ಯಾಕೆ ಎದ್ದಿದೆ ನನಗೆ, ನನ್ನ ಜೀವ ತಿನ್ನೋಕ್ಕೆ, ನನ್ನ ಮಗುನೇ ಬೇಡ ನನಗೆ ಅಂತ ಹೇಳ್ಬಿಟ್ಟು ನಾನು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು. ಮಗುನೇ ಬಿಸಾಕ್ಬಿಟ್ಟು ತೊಟ್ಲಲ್ಲಿ. ಆ ಲೆವೆಲಿಗೆ ನೋವಾಗ್ತಿತ್ತು ನನಗೆ, ಹೇಳ್ಕೊಳಕ್ಕಾಗ್ತಿಲ್ಲ ನನಗೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ. ನನ್ನ ಮಗು ಹುಟ್ಟಿದಾಗ, ಮಗು ಹುಟ್ಟಕ್ಕೆ ಮುಂಚೆ ಒಂಥರ ನೋವು, ತಾಯಿ ಇಲ್ಲ, ನೋಡ್ಕೊಳ್ಳೋರಿಲ್ಲ, ಸುಸ್ತಾದ್ರೆ ಫುಲ್ ವಾಮಿಟಿಂಗು. ಫುಲ್ ವಾಮಿಟಿಂಗ್ ಅಂದರೆ ನೀವು ನಂಬಲ್ಲ, ಫಸ್ಟು ಮಂತಿಂದ ಸ್ಟಾರ್ಟ್ ಆಗಿದ್ಕೆ ನೈನ್ ಮಂತ್ಸ್ವರೆಗೂ ವಾಮಿಟಿಂಗು.
ಗಂಟ್ಲಲ್ಲಿ ಬ್ಲಡ್ ಬರಬೇಕು, ಆ ಥರ ವಾಮಿಟ್ ಮಾಡೋದು ನಾನು. ಏನಾದರೂ ಹೊಟ್ಟೆ ಒಳಗಡೆ ಹಾಕೊಂಡ್ರೆ ಸಾಕು, ನೀರು ಕುಡಿದ್ರು ವಾಮಿಟಿಂಗು. ಎಲ್ಲರೂ ಬೈಯೋರು, ಏನಕ್ಕೆ ಮಗುನ ಹೊಟ್ಟೆಲಿ ಇಟ್ಕೊಂಡಿದ್ದೆ, ನೀನು ಏನು ಇಟ್ಕೊಂಡಿದ್ದು, ಮಗುನ ಇಟ್ಕೊಂಡಿದ್ದೆ, ಏನು ಇಟ್ಕೊಂಡಿದ್ದೆ. ನಿಜವಾಗ್ಲೂ ವಾಮಿಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ರೆ ಅಷ್ಟು ಇದಾಗ್ತಾಯಿತ್ತು ನನಗೆ. ಒಂದು ಗ್ರೀನ್ ಕಲರ್ ನೀರು ಬರ್ತಾಯಿತ್ತು ನನ್ನ ಹೊಟ್ಟೆಯಿಂದ, ಗಂಟ್ಲಿಂದ. ಅಷ್ಟು ಆದರೂ ಬಿಡ್ತಾ ಇರಲಿಲ್ಲ, ಅಷ್ಟು ವಾಮಿಟಿಂಗ್ ಆಗ್ತಾಯಿತ್ತು. ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ ಪ್ರೆಗ್ನೆನ್ಸಿಲಿ. ಅದೆಲ್ಲ ಆದಮೇಲೆ ಇನ್ನೇನು ಮಗು ಹುಡ್ತು ಬಿಡು, ಇನ್ನೇನು ಲೈಫ್ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡ್ರೆ ಅದು ಇನ್ನೊಂದು ಥರ ಕಷ್ಟಕ್ಕೆ ಸಿಗಾಕೋಗ್ಬಿಡ್ತದು. ಕಾಲೆಲ್ಲ ಊತಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಕಾಲಿಂದ ಏನೋ ಹರಿಯಾಸ ಅಂತ ಹೇಳ್ತಾರೆ ಹಳ್ಳಿ ಸೈಡು, ಅದು ನಂಗೆ ಗೊತ್ತಿಲ್ಲ. ಅವ್ರ ಊರಿಗೆ ಹೋದ್ಮೇಲೆ ನಂಗೆ ಗೊತ್ತಾಗಿದೆ, ನಂಗೆ ತಾಯಿ ಇಲ್ವಲ್ಲ, ಅವ್ರ ಊರಿಗೆ ಹೋಗಿದ್ದೆ ನಾನು. ಸೊ ಅವ್ರ ಊರಿಗೆ ಹೋದ್ಮೇಲೆ ಹರಿಯಾಸ ಅಂತೆ ಅದು. ಏನಂದ್ರೆ ಕಾಲು ಒಂದೊಂದು ಇಷ್ಟಿಷ್ಟು ದಪ್ಪ, ಈ ಎರಡು ಕಾಲೆಲ್ಲ ನಾಲ್ಕು ಕಾಲು ಹಾಕ್ಬೇಕಾಗಿತ್ತು ಒಂದೇ ಕಾಲಿಗೆ, ಒಬ್ಬರು ಬೇರೆಯವ್ರು ಎತ್ತಿಡ್ಬೇಕಾಗಿತ್ತು, ಹಂಗಾಗ್ಬಿಟ್ಟಿತ್ತು. ನನ್ನ ಮಗುಗೆ ಜಾಂಡೀಸ್ ಸ್ಟಾರ್ಟ್ ಆಗಿಬಿಟ್ಟೈತೆ, ನೋಡ್ಕೊಂಡಿಲ್ಲ, ಆ ಡಾಕ್ಟ್ರ್ ಹೇಳಿಲ್ಲ. ಆ ಡಾಕ್ಟ್ರು ನಿಜವಾಗ್ಲೂ ಇವತ್ತು ನನಗೆ ತುಂಬ ಸಿಟ್ಟು ಬರುತ್ತೆ. ಯಾಕೆ ಅಂದರೆ ಹೆಣ್ಮಕ್ಳಿಗೆ ಏನು ಮಾಡಬೇಕು ಅದನ್ನು ಹೇಳ್ಕೊಟ್ಟಿಲ್ಲ ಅವರು ನನಗೆ ಪ್ರೆಗ್ನೆನ್ಸಿಲಿ. ಅದು ಎರಡು ಥರ ಪ್ರಾಬ್ಲಮ್ ಆಯಿತು. ಒಂದು ಎದೆ ನೋವಿಗೆ ಸ್ಟಾರ್ಟ್ ಆಯಿತು, ಇನ್ನೊಂದು ಮಗುಗೆ ಜಾಂಡೀಸ್ ಇದೆ ಅಂತ ಹೇಳಿಲ್ಲ ಅವರು. ಹನ್ನೊಂದು ಹನ್ನೆರಡರ ಇದು ಒಂಬತ್ತು ಹತ್ತರಲ್ಲೇನೋ ಇರಬೇಕಾಗಿರೋ ಒಂದು ಜಾಂಡೀಸು ಟ್ವೆಂಟಿ ಟೂಗೆ ಹೋಗ್ಬಿಟ್ಟಿತ್ತು. ಮಗುನ ಏನಾದರೂ ನೋಡ್ಕೊಂಡಿಲ್ಲ ಅಂದರೆ ಅವತ್ತು ನನ್ನ ಮಗ ಸಿಗ್ತಾ ಇರಲಿಲ್ಲ ನಮ್ಮ ಕೈಗೆ. ಬಟ್ ಯೆಲ್ಲೋ ಕಲರ್ ಕಣ್ಣಿಂದ ನೋಡ್ಕೊಂಡು ಆವಾಗ ಹೋಗಿ ಅಡ್ಮಿಷನ್ ಮಾಡಿ, ಅದು ಇಲ್ಲೆಲ್ಲೂ ಅಡ್ಮಿಷನ್ ಮಾಡೋಕ್ಕಾಗಲಿಲ್ಲ. ನನಗೆ ತಾಯಿ ಇಲ್ದಿರೋ ಒಂದು ಪ್ರಾಬ್ಲಮಿಂದ ಬಾಣ್ತನ ಮಾಡೋರು ಇಲ್ಲಿ ಯಾರೂ ಇಲ್ಲ ಅಂತೇಳಿ ಅವ್ರ ಊರಿಗೆ ಕರ್ಕೊಂಡೋದ್ರು. ಸೊ ತುಮಕೂರಲ್ಲಿ ಹೋಗಿ ಅಡ್ಮಿಷನ್ ಆಗ್ತೀವಿ. ಒಂದು ಮಂತು ಹಾಸ್ಪಿಟ್ಲಲ್ಲಿ ಮಗು ಒಂದು ಕಡೆ, ಕರೆಂಟಲ್ಲಿ ಇನ್ನೊಂದು ಕಡೆ, ನಾನು ಎದೆ ನೋವಲ್ಲಿ. ನನ್ನ ಪರಿಸ್ಥಿತಿ ಏನಕ್ಕಪ್ಪ ಬದುಕಿದ್ದೀನಿ, ಈ ಲೈಫ್ ಬೇಕಾಗಿತ್ತಾ ನನಗೆ ಅಂತ ಅನಿಸ್ಬಿಡ್ತು ನನಗೆ. ಅಷ್ಟು ಒಂದು ಇದನ್ನು ತಗೊಂಡು ಮಗು ತುಂಬ ಬ್ಲ್ಯಾಕ್ ಆಗಿಬಿಡ್ತು. ನೋಡ್ತಾ ನೋಡ್ತಾ ಸಣ್ಣಗೂ ಆಗ್ಬಿಟ್ಟ, ಬ್ಲ್ಯಾಕ್ ಆಗ್ಬಿಟ್ಟ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋಡೋಕ್ಕೆ ಆಗ್ತಿರ್ಲಿಲ್ಲ ಅವನ್ನ. ಆಮೇಲೆ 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 ಒಂದು ಸ್ವಲ್ಪ ಸರಿ ಹೋಯ್ತು. ಅವನಿಗೆ ಸರಿ ಹೋಗ್ತಿದೆ, ನನಗೆ ಸರಿ ಹೋಗ್ತಾ ಇಲ್ಲ.
ಹ್ಞೂ ಎದೆ ನೋವು.
ನಾನು ಎದೆ ನೋವು ಹೆಂಗೆ ಅಂತ ಹೇಳಿದ್ರೆ, ಯಾರಾದರೂ ವಿಷ ತಂದು ಕೊಟ್ರೆ ನನಗೆ ಆಗಲ್ಲ, ಸತ್ತೋಗ್ತೀನಿ. ಯಾವ್ದಾದ್ರು ಇಂಜೆಕ್ಷನ್ ಕೊಡಿಸ್ಬಿಟ್ರೆ ಸತ್ತೋಗ್ತೀನಿ ನಾನು, ಆಗ್ತಾಯಿಲ್ಲ, ನಂಗೆ ಬದುಕೋಕ್ಕಾಗ್ತಿಲ್ಲ, ಹಿಂಗೆ ಹೇಳ್ತಾ ಇದ್ದಿದ್ದು ನಾನು. ಎಲ್ಲರೂ ಖುಷಿಯಾಗಿ ಒಂದು ಇದನ್ನು ಸುತ್ತ ಕಳ್ಕೊಳಕ್ಕೆ ಓಡಾಡ್ತಿದ್ದಾರೆ, ನಾನು ಇಲ್ಲಿ ಸತ್ತೋಗ್ತೀನಿ, ನನ್ನ ಕೈಲಾಗಲ್ಲ ಅಂತ ನಾನು ಇಲ್ಲಿ ಬಿಡ್ಕೊತಾ ಇದ್ದೀನಿ ಬೆಡ್ ಮೇಲೆ. ಒಬ್ರನ್ನೂ ಒಳಗಡೆ ಬಿಟ್ಕೊತಾ ಇಲ್ಲ, ಬೈ ಮೇಲೆ ಬಟ್ಟೆ ಹಾಕೊಳಕ್ಕಾಯ್ತಲ್ಲ. ಈ ಪರಿಸ್ಥಿತಿಲಿ ನಾನು ತುಂಬ ಕಷ್ಟಪಟ್ಟಿದ್ದು. ಆ ಪರಿಸ್ಥಿತಿಲಿ ಯಾರಿಗೆ ಬೇಕು ಮಗು ಅನ್ಸ್ಬಿಡುತ್ತೆ. ಮಗು ಎದ್ರೆ ಸಾಕು, ಮಗುನ ಎತ್ಕೋಬೇಕಲ್ಲ ಇಲ್ಲಿ ಹತ್ರಕ್ಕೆ, ಅದು ಹತ್ರಕ್ಕೆ ಬಂದರೆ ಮುಗೀತು ನನ್ನ ಕತೆ, ಇನ್ನೂ ಜೀವ ಹೋಗುತ್ತೆ ನನಗೆ.
ಹಾಲು ಕುಡಿಸ್ಬೇಕು. ಸೊ ಅದು ಚೀಪಿದ್ರೆ ನೋವಾಗೋದು.
ಹಾಂ, ಅದು ನಾನೇನು ಬಾಯಲ್ಲಿ ಬಟ್ಟೆ ತುರ್ಕೊಂಡು ಅಳೋದು ಆ ಮಗು ಹತ್ರಕ್ಕೆ ಬಂದಾಗೆಲ್ಲ. ಪಕ್ಕದವ್ರ ಮನೆಯವರೆಲ್ಲ ಏನಕ್ಕೆ ಅಲ್ಲ, ಎಲ್ಲರೂ ಮಗು ಅಳ್ತೈತೆ, ಬಾಣ್ತಿ ಚೆನ್ನಾಗೇ ಇರಬೇಕು. ಇಲ್ಲಿ ನೋಡಿದ್ರೆ ಮಗು ಅಳಲ್ಲ, ಬಾಣ್ತಿ ನೋಡಿದ್ರೆ ಅಳ್ತಾಳಲ್ಲ, ಏನಕ್ಕೆ ಅಳ್ತಾಳೆ ಅಂತ ಕೇಳೋರಂತೆ. ಅಷ್ಟು ನೋವಲ್ಲಿ ಏನೋ ಆ ನಾಟಿ ಔಷಧಿ ಹಾಕಿ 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 ಏನೋ ಹರಿಯಾಸ ಅಂತೆ. ಅದು ಎದೆಯಿಂದ ತಲೆಗೆ ಹೋಗುತ್ತಂತೆ. ಮೊದಲು ಕಾಲಿಂದ ಸ್ಟಾರ್ಟ್ ಆಗಿರೋದಂತೆ, ಅದು ಹಿಂಗೆ ಬಂದಿರೋದಂತೆ ಹಿಂಗೆ ಮೇಲಕ್ಕೆ. ಈ ಎದೆಗೆ ಬಂದಿತ್ತಲ್ಲ ಆ ನೋವಿಗೆ ಅದು ಹಂಗಾಗಿರೋದು. ಅಲ್ಲಿಂದ ಬಂದು ತಲೆಗೆ ಏರಿದ್ರೆ ಅದು ಸತ್ತೋಗ್ತಾರಂತೆ. ಎಷ್ಟೋ ಜನ ಬಾಣ್ತಿದ್ದೀರೋ ಅವ್ರ ಊರಲ್ಲಿ ಹಂಗಾಗಿದಾರಂತೆ. ಆಮೇಲೆ ಗೊತ್ತಾಯ್ತು ಇದೇನೋ ಒಂಥರ ಕಾಯಿಲೆ ಅಂತ.
ಅಯ್ಯೋ, ನನಗೆ ಅದೆಲ್ಲ ಹೆಂಗೆ ನಿಭಾಯಿಸ್ಕೊಂಡು ಬಂದೋ ಗೊತ್ತಿಲ್ಲ. ಅಲ್ಲೊಂದು ಮೂರು ತಿಂಗ್ಳಿಗೆ ಏನೋ ಫ್ಯಾಮಿಲಿ ಇಶ್ಯೂ ಆಗುತ್ತೆ, ಸ್ವಲ್ಪ ಏನೋ ಜಗಳ ಆಗುತ್ತೆ ಅವ್ರ ಫ್ಯಾಮಿಲಿಗೂ ಇದು ನನಗೂ ಏನೋ ಜಗಳ ಆಗುತ್ತೆ. ಹಾಗಾಗಿ ಚಿಕ್ಕ ಮಗು ಇನ್ನೂ ಎರಡೇ ತಿಂಗಳು ತುಂಬಿರೋದು, ಆ ಚಿಕ್ಕ ಮಗುನ ಕರ್ಕೊಂಡು ಬರ್ತೀನಿ ನಮ್ಮ ಅಪ್ಪನ ಮನೆಗೆ. ಅಲ್ಲಿ ನೋಡೋ ನಮ್ಮ ತಾಯಿ ಇಲ್ಲ,
ಬೇರೆ ಹೆಣ್ಮಕ್ಳಿಲ್ಲ
ಯಾರೂ ಇಲ್ಲ ಅಲ್ಲಿ.
ಆ ಮನೆಗೆ, ಒಂದೇ ಹೆಣ್ಮಗು ನೀವು.
ನಾನೊಬ್ಳೆ ಬರ್ತೀನಿ. ಬಂದಾದ್ಮೇಲೆ ಸ್ನಾನ ಮಾಡ್ಸೋಕೆ ಯಾರನ್ನಾರ ಕರಿಬೇಕು, ಊರಿಂದ ಆಚೆ ಐತೆ ಮನೆ,
ಬಾಣ್ತಿಗೆ ಸ್ನಾನ ಮಾಡಿಸ್ಬೇಕು, ಮಗುಗೆ ಸ್ನಾನ ಮಾಡಿಸ್ಬೇಕು, ಎಳೆ ಮಗಿಗೆ.
ಬಾಣ್ತಿಗೆಲ್ಲ ಮಗುಗೆ. ಹ್ಞೂ
ಅದೇ ತೊಡೆ ಮೇಲೆ ಹಾಕೊಂಡು ಮಲಸ್ ಮಾಡಿಸ್ತಾರಲ್ಲ.
ಆ ಎರಡು ದಿನ ಸ್ನಾನ ಮಾಡ್ತೀನಿ, ಮೂರನೇ ದಿನಕ್ಕೆ ಮಗುಗೆ ಜ್ವರ ಬರುತ್ತೆ. ಹೆಂಗಾಗುತ್ತೆ ಅಂದರೆ ಈತ ಏನು ಅನುಭವಿಸ್ತಾ ಇದ್ದೀನಿ ಅಂತ ನಂಗೆ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ. ನನಗೆ ಯಾರು ಅಕ್ಕ ಇಲ್ಲ, ತಂಗಿ ಇಲ್ಲ, ಅಮ್ಮ ಇಲ್ಲ, ಯಾರು ಬಂದು ನೋಡಲ್ಲ. ಇಂಥ ಪರಿಸ್ಥಿತಿಲಿ ಆ ಮಗುನ ನೋಡ್ತಾ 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 ಒಂದ್ಸಾರಿ ಜ್ವರ ಬರುತ್ತಷ್ಟೇ. ಆಮೇಲೆ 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 ನಾನೇ ಕಲಿತೀನಿ ಅದನ್ನೆಲ್ಲ. ಅವ್ನಿಗೆ ಸ್ನಾನ ಮಾಡಿಸೋದು, ನೋಡ್ಕೊಳ್ಳೋದು. ಒಂಬತ್ತು ತಿಂಗಳು ಗಂಟ ಮಗು ಎಷ್ಟು ಚೆನ್ನಾಗಿ ದಪ್ಪಗಾಗ್ಬಿಟ್ಟಿದ್ದ, ಚೆನ್ನಾಗಾಗ್ಬಿಟ್ಟಿದ್ದ. ಅವ್ನು ನೋಡಿದವರೆಲ್ಲ ಬ ನಾಮಕರಣಕ್ಕೆ ಬರೋರೆಲ್ಲ ಏನು ಮಗುನ ತಾಯಿ ಇಲ್ದೋಳು ಅಂತಾರೆ, ನೋಡೋದು ಇಷ್ಟು ಚೆನ್ನಾಗಿ ಸಾಕವ್ರೆ, ಸಾಕಿದ್ಯಾ ನೀನು ಅಂತ ಹೇಳಿ ಅಷ್ಟು ಕಂದೃಷ್ಟಿ ಹಾಕಿ ಹಾಕಿ ಆ ಮಗು ಆಮೇಲೆ ಆಮೇಲೆ ಸಣ್ಣ ಆಗ್ಬಿಟ್ಟ. ಒಂಬತ್ತು ತಿಂಗಳು ನಾಮಕರಣ ಮುಗಿಸ್ಕೊಂಡು ನಾನು ನಮ್ಮ ಮತ್ತೆ ನನ್ನ ಗಂಡನ ಮನೆಗೆ ಬರ್ತೀನಿ.
ಏನು ನಿಮ್ಮ ಮಗನ ಹೆಸರು?
ಪೂರ್ವಿಕ್ ಜೆ ಅಂತ, ಪೂರ್ವಿಕ್ ಅಂತ. ಏನೋ ಅವನಿಗೆ ಆ ನೇಮಲ್ಲಿ ಪೂವಿಂದ ಬಂತು. ಸೊ ಇನ್ನೊಂದು ಪುರುಷೋತ್ತಮ ಇವೆಲ್ಲ ಪುಷ್ಕರ್ ಅಂತೆಲ್ಲ ಬಂತು. ಯಾಕೋ ನೇಮ್ಗಳು ಇಷ್ಟ ಆಗಲಿಲ್ಲ. ಕೊನೆ ಕೊನೆಯಲ್ಲಿ ಬೇಡ ಬೇಡ ಅಂತ ಅಂದ್ರೂ ಆ ನೇಮ್ ನಾನೇ ಚೂಸ್ ಮಾಡಿದ್ದು, ಪೂರ್ವಿಕ್ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಪೂರ್ವಿಕ್ ಅಂತ ಇಟ್ಟಿದ್ದು. ಸೊ ಆದರೆ ಅವನಿಂದ ನನಗೆ ಏನು ಪ್ರಾಬ್ಲಮ್ ಹೋಗಿಲ್ಲ. ಒಂದಿನ ಅಳ್ತಾ ಇರಲಿಲ್ಲ, ಒಂದಿನ ಏನು ನಂಗೆ ಟಾರ್ಚರ್ ಅಂತ ಒಂದಿನ ಕೊಟ್ಟಿಲ್ಲ ಅವನು.
ಕಿರಿಕಿರಿ ಮಾಡೋ ಮಗು ಅಲ್ಲ,
ಆದರೆ ನನಗಾಗಿರೋ ನೋವು ನಾನು ತಡ್ಕೊಳ್ತಾ ಇದ್ದೆ. ಆದರೆ ಅವನಿಗೆ ಹಾಲು ಕುಡಿದ್ರೆ ಸಾಕು ಕುಂಭಕರ್ಣ ಥರ ಮಲ್ಕೊಬಿಡ್ತಾ ಇದ್ದ. ರಾತ್ರಿ ಹೊತ್ತು ಎದ್ದೇಳ್ತಿರ್ಲಿಲ್ಲ ಅವರು, ಒಂದಿನನೂ ಹೊತ್ತಿಲ್ಲ ಅವನು. ನಮ್ಮ ಮನೇಲಿ ಇರೋರೆಲ್ಲ ಮಗು ಇದೆ ಮನೇಲಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಯಾರಿಗೂ ಅಷ್ಟೇ. ಅಕ್ಕಪಕ್ಕದವ್ರಿಗೆ ನಿಮ್ಮ ಮಗು ಇದೆಯಾ ಮನೇಲಿ ಅಂತ ಕೇಳೋರು. ಆ ಪಕ್ಕದ ಮನೇಲಿ ಸೇಮ್ ಮಗು ನಮ್ಮ ಪೂರ್ವಿಕ್, ಹಾಂ ಸೇಮ್ ವಾರ್ಗೆದು ಒಂದು ವಾರ ಹೆಚ್ಚು ಕಮ್ಮಿ ಅಷ್ಟೇ.
ಹೊರ್ಗೆದು.
ಆ ಮಗು ಇಡೀ ಊರು ಕೇಳಿಸೋದು, ಹಂಗೆ ಬಡ್ಕೊಳ್ತಾ ಇತ್ತು. ಆದರೆ ಅವ್ರ ಮನೇಲಿ ಎಲ್ಲರೂ ಇದ್ರು ಸುಧಾರ್ಸೋಕ್ಕೆ, ಆದರೆ ನಮ್ಮ ಮನೇಲಿ ಯಾರೂ ಇರಲಿಲ್ಲ. ಆದರೆ ನನ್ನ ನನ್ನ ಮಗ ಮಾತ್ರ ನನ್ನ ಬಾಣ್ತನದಲ್ಲಿ ನನಗೆ ಕಷ್ಟ ಆಗಿರ್ಬೋದು, ಬಟ್ ನನ್ನ ಮಗು ಮಾತ್ರ ತುಂಬ ಸೈಲೆಂಟ್ ಆಗಿದ್ದ, ತುಂಬ ಇದಾಗಿದ್ದ.
ಸೊ ಇವನು ಸೈಲೆಂಟ್ ಇವನು.
ಅಷ್ಟು ಒಳ್ಳೆ ಮಗು ಅಂತ ಹೇಳ್ಬೋದು. ನನಗೆ ಕಷ್ಟ ಕೊಡಲಿಲ್ಲ, ಅದೊಂದು ಖುಷಿ. ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳು.
ನಮ್ಮ ಚಾನ ನಮ್ಮ ಚಾನಲ್ ನಮ್ಮ ಸಾಗ ನಮ್ಮ ಚಾನಲ್ಗೆ ನಮಸ್ತೆ.
ಬಟ್ ಬೆಳೀತಾ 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 ತುಂಬ ಓಡಾಡಂಗಾದ್ನಲ್ಲ, ಅವಾಗಂತೂ ನಿಲ್ತಿತ್ತವ್ ನಿಲ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ತೀಟೆ, ಇವತ್ತು ತೀಟೆ ಅವನು. ಅವನಿಗೆ ಒಂಬತ್ತು ವರ್ಷ ಕಂಪ್ಲೀಟ್ ಆಗಿರ್ಬೋದು, ಇವತ್ತು ಅಷ್ಟೇ ಬಿಟ್ಟೋದ್ರೆ ಸಾಕು ಅಲ್ಲೆಲ್ಲ ಬೆಂಕಿ ಪಟ್ಟ ತಗೊಂಡು ಏನೋ ಮಾಡ್ತಾ ಇರ್ತಾನೆ. ಅವನ್ನ ಗಮನಿಸ್ತಾ ಇರಬೇಕು. ಸಿಕ್ಕಾಪಟ್ಟೆ ತೀಟೆ. ಆಮೇಲೆ ನಗೋದು, ಅವತ್ತು ಹೆಂಗೆ ನಗ್ತಿದ್ದ ಅಂದ್ರೆ ಇವತ್ತು ಅಷ್ಟೇ. ಯಾವುದೇ ವೀಡಿಯೋದಲ್ಲಿ ಅವ್ನ ವೀಡಿಯೋ ತೆಗೆದು ನೋಡಿದ್ರೆ ಅವ್ನು ನಗೋ ಮುಖದಿಂದನೇ ತುಂಬ ಜನ ಸಬ್ಸ್ಕ್ರೈಬರ್ ಆಗಿರೋದು ನನಗೆ. ಅವ್ನ ವೀಡಿಯೋದಲ್ಲಿ ಬಂದರೆ ತುಂಬ ವ್ಯೂಸ್ ಹೋಗುತ್ತೆ ನಂದು. ಆ ಥರ ಅವ್ನ ಫೇಸ್ ಕಟ್ ನೋಡಿದ್ರೆ ನಿಮ್ಮ ಪೂರ್ವಿ ಅಪ್ಪ ಅವ್ನು ನಗೋದು ನೋಡಬೇಕು ಅವನು ಅಂದರೆ ಇವಾಗ ಮಿಸ್ ಮಾಡ್ಕೊತಾ ಇದ್ದಾರೆ. ಒನ್ ಟೂ ಮಂತ್ಸ್ ಆಯ್ತಾ ಬಂತು ಇನ್ನೇನು.
ಇವಾಗ ಹಾಸ್ಟೆಲಲ್ಲಿ ಸೇರಿಸ್ಬಿಟ್ಟಿದ್ದೀನಿ, ಮಿಸ್ ಮಾಡ್ಕೊತಾ ಇದ್ದಾರೆ. ನಿಮ್ಮ ಪೂರ್ವಿ ಇಲ್ವಾ, ನೋಡೋಕೆ ಹೋಗಿಲ್ವಾ ಅಂತೆಲ್ಲ ಕೇಳ್ತಾರೆ, ಚೆನ್ನಾಗಿದ್ದಾನ ಅಂತ. ಲಾಸ್ಟ್ ವೀಡಿಯೋದಲ್ಲಿ ಒಂದೇ ಒಂದು ಸಾರಿ ನೋಡೋಕೆ ಹೋಗಿದ್ದೆ ನಾನು ಹೋದ ಮಂತಲ್ಲಿ. ನಂಗೆ ಪದೇ ಪದೇ ಹೋಗೋಕ್ಕಾಗಲ್ಲ, ಆದಿಚುಂಚನಗಿರಿಗೆ ಹೋಗ್ಬೇಕಲ್ವಾ, ಹಾಂ ಅಲ್ಲಿಗೆ ಹೋಗಬೇಕು.
ನಾಗಮಂಗಲ ಬೆಳ್ಳೂರು. ಆ ಮಠಕ್ಕೆ ಹಾಕ್ಬಿಟ್ಟಿದ್ರು
ಹಂಗಾಗಿ ಒಂದೇ ಸರಿ ಹೋಗಿದ್ದಿದ್ದು. ಇನ್ನೇನು ಲಾಸ್ಟ್ ಬರಬೇಕಾದ್ರೆ ಮೂಮೆಂಟಲ್ಲಿ ವೀಡಿಯೋ ಮಾಡಿಸ್ಬಿಟ್ಟೆ, ಅವ್ನು ಅಳೋ ಥರ ಇದ್ದ ಮುಖ. ಸೊ ಆ ವಿಡಿಯೋ ನೋಡ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಹಾಕಿದ್ದಾರೆ ನನಗೆ, ಯಾಕೆ ಅಳೋ ಥರ ಮುಖ ಮಾಡ್ಕೊಂಡಿದ್ದಾನೆ ಅಂತ. ಯಾರಿಗೆ ಆದರೂ ಹಂಗೆ ಅನ್ಸುತ್ತಲ್ವ, ತುಂಬ ದಿನ ಬಿಟ್ಟಿದ್ರೆ. ನಾಲ್ಕು ತಿಂಗಳು ಒಂದೇ ಸಮ ಕಂಟಿನ್ಯೂ ಇದ್ಬಿಟ್ಟ ಇಲ್ಲಿ ಇದ್ದಾಗ ಅವನಿಗೆ ನನ್ನ ಪ್ರೀತಿ ಎಷ್ಟು ಸಿಗ್ತಾಯಿತ್ತಲ್ವಾ, ಇವಾಗ ಮಿಸ್ ಮಾಡ್ಕೊತಾ ಇದ್ದಾನೆ ಅವನು.
ಹಾಸ್ಟ್ಲಲ್ಲಿ, ಹೋಮ್ ಸಿಕ್ ಆಗಿದ್ದಾನೆ.
ಹೌದು, ಏನು ಮಾಡೋಕ್ಕಾಗಲ್ಲ, ಮಕ್ಳುಗಳು ಒಳ್ಳೆ ಬುದ್ಧಿ ಕಲಿಬೇಕನ್ನೋದು. ಇಲ್ಲಿರೋ ಸ್ವಲ್ಪ ಮಕ್ಳುಗಳು ಸರಿ ಇಲ್ಲ, ಹಂಗಾಗಿ ಭಯ ಆಗುತ್ತೆ ನನಗೆ. ನಾನು ಬೇರೆ ಕೆಲ್ಸಕ್ಕೆ ಆಚೆ ಹೋಗ್ತೀನಿ, ಆ ಮಗು ಏನು ಮಾಡ್ತಾ ಇರುತ್ತೋ ಏನು ಕತೆನೋ ಅಂತ ಭಯ ಆಗ್ತಾ ಇರುತ್ತೆ ನನಗೆ.
ಆಮೇಲೆ.
ಇಲ್ಲೆಲ್ಲ ಬೆಂಗಳೂರು ಗೊತ್ತಲ್ಲ ದುರಭ್ಯಾಸಗಳಿಗೆ ಎಷ್ಟು ಇದು ಅಂತ, ಹಂಗಾಗಿ ಭಯ ನನಗೆ.